ಿರ್ತಕ್ಕಂತಹ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಸರ್ ಹಾಗೂ ನಮ್ಮ ಸಂಸ್ಥೆಯ ಮುಖ್ಯ ಶಿಕ್ಷಕಿ ದೀಪಿಕಾ ಮೇಡಮ್ ಹಾಗೆ ನಮ್ಮ ಬೋಧಕವೊಂದವರಿಗೂ ಕೂಡ ಸ್ವಾಗತಿಸಿಕೊಳ್ತ ಆದ್ಮೇಲೆ ಶಿಕ್ಷಣ ಇಲಾಖೆಯ ಮಾರ್ಗದರ್ಶನದಂತೆ ಉಡುಪಿ ಜಿಲ್ಲೆಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಜಿಲ್ಲಾ ಮಟ್ಟದ ಕ್ರೀಡಾಕೂಟದ ಆತಿಥ್ಯವನ್ನು ವಹಿಸಿಕೊಂಡಂಥವರು ಜನತಾ ಸಮೂಹ ಶಿಕ್ಷಣ ಸಂಸ್ಥೆಗಳು ಜನತಾ ನ್ಯೂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕಿರಿಮಂಜೇಶ್ವರ ಇದರ ಆತಿಥ್ಯ ವಹಿಸಿಕೊಂಡಿರುವುದು ಬಟ್ ಆ ಕಾರ್ಯಕ್ರಮ ಆಗ್ತಾ ಇರುವಂತಹದ್ದು ಜನತಾ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣ ಇದೆ ಆಗ್ತಾಯಿದೆ ಕಳೆದ ಶೈಕ್ಷಣಿಕ ಸಾಲಿನಲ್ಲಿ ಬೈಂದೂರು ಕ್ಷೇತ್ರದ ಶಿಕ್ಷಣ ಆಗಿರ್ತಕ್ಕಂಥ ಶ್ರೀಯುತ ನಾಗೇಶ್ ನಾಯ್ಕರು ಸಂಸ್ಥೆಗೆ ಬಂದು ಸಂಸ್ಥೆಯ ಅಧ್ಯಕ್ಷರಿಗೆ ಭೇಟಿಯಾಗಿ ಮುಂದಿನ ವರ್ಷ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆ ಬೈಂದೂರು ವಲಯ ಬಂದಿದೆ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಅದರ ಆತಿಥ್ಯವನ್ನು ವಹಿಸಿಕೊಳ್ತೀರಾ ಅಂತ ಹೇಳಿದಾಗ ನಮ್ಮ ಸಂಸ್ಥೆಯ ಅಧ್ಯಕ್ಷರು ತುಂಬಾ ಮನಸ್ಸಿನಿಂದ ಒಪ್ಕೊಂಡ್ರು ಉದ್ದೇಶ ಇಷ್ಟೇ ಮತ್ತು ಜನತಾ ಅಂತ ಹೇಳಿದ್ರೆ ಆ ಕ್ರೀಡೆ ಕಲೆ ಶಿಕ್ಷಣ ಸಾಹಿತ್ಯ ಎಲ್ಲವನ್ನ ಕೂಡ ಸಮರೋಪಾದಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇರುವಂತಹ ಒಂದು ಶಿಕ್ಷಣ ಸಂಸ್ಥೆಗಳು ಒಟ್ಟಾರೆ ನಮ್ಮ ಉದ್ದೇಶ ಸರ್ವತೋಮುಖ ಬೆಳವಣಿಗೆ ಪ್ರತಿಯೊಂದು ವಿದ್ಯಾರ್ಥಿಯಲ್ಲಿಯೂ ಕೂಡ ಒಂದು ಒಳ್ಳೆಯ ಪ್ರತಿಭೆ ಇದೆ ಆ ಪ್ರತಿಭೆಯನ್ನ ಅನಾವರಣಗೊಳಿಸಬೇಕು ಎಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದೇವೆ ಇವತ್ತು ಕ್ರೀಡೆಯಿಂದ ಬದುಕನ್ನು ಕಟ್ಟುಕೊಳ್ಳಿ ಸಾಧ್ಯ ಇದೆ ಅನ್ನುವುದಕ್ಕೆ ನಮ್ಮ ಹತ್ರ ಬೇಕಾದಷ್ಟು ಉದಾಹರಣೆಗಳು ಇದ್ದಾವೆ ಆ ನಿಟ್ಟಿನಲ್ಲಿ ಇವತ್ತು ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಡಬೇಕು ಎನ್ನುವಂಥ ಒಂದು ಉದ್ದೇಶದಿಂದ ನಾವು ಈ ವರ್ಷದ ಉಡುಪಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಒಪ್ಕೊಂಡಿದ್ದೇವೆ ನವಂಬರ್ ಹನ್ನೆರಡು ಹದಿಮೂರು ಹದಿನಾಲ್ಕು ಈ ಮೂರು ದಿನಗಳು ಕೂಡ ಅಂಡರ್ ಫೋರ್ಟೀನ್ ಮತ್ತೆ ಅಂಡರ್ ಸೆವೆಂಟೀನ್ ಮತ್ತೆ ವಿಶೇಷ ಚೇತನ ವಿದ್ಯಾರ್ಥಿಗಳು ಮೂರು ದಿನದ ಕಾರ್ಯಕ್ರಮ ಅತ್ಯಂತ ವೈಭವವಾಗಿ ಜಲತಾ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿಕೊಂಡಿದ್ದೇವೆ ಮೊದಲಿಗೆ ಹನ್ನೆರಡನೇ ತಾರೀಕು ನವಂಬರ್ ಹನ್ನೆರಡಕ್ಕೆ ಉದ್ಘಾಟನಾ ಸಮಾರಂಭ ನಾವು ಬಹಳಷ್ಟು ವ್ಯವಸ್ಥಿತವಾಗಿ ಪುರ ಮೆರವಣಿಗೆಯನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ ಹೆಮ್ಮಾಡಿಯ ಆರಾಧ್ಯ ದೈವ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಮುಂಭಾಗದಿಂದ ನಮ್ಮ ಮೆರವಣಿಗೆ ಎನ್ನುವಂತಹದ್ದು ನಾನಾ ರೀತಿಯ ಕಲಾ ಪ್ರಕಾರಗಳೊಂದಿಗೆ ನಾವು ಮೆರವಣಿಗೆಯೊಂದಿಗೆ ಕ್ರೀಡಾಂಗಣವನ್ನು ತಲುಪಲಿಕ್ಕೆ ಇದ್ದೇವೆ ಆ ಮೂಲಕ ಈ ರಾಜ್ಯದ ಘನ ಸರ್ಕಾರದ ಸಚಿವರುಗಳು ಹಾಗೆಯೇ ಮಾನ್ಯ ಶಾಸಕರುಗಳು ಹಾಗೆ ಐದು ವಲಯಗಳ ಕ್ಷೇತ್ರ ವಿಷಯಾಧಿಕಾರಿಗಳು ಅಥವಾ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಗೆಯೇ ಮುಖ್ಯವಾಗಿ ಉಪನಿರ್ದೇಶಕರು ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಜೊತೆಯಾಗ್ತಾರೆ ಸರಿಸುಮಾರು ಎರಡು ಮೂರು ದಿನದ ಕಾರ್ಯಕ್ರಮದಲ್ಲಿ ಮೂರು ಸಾವಿರ ಜನ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಪೋಷಕರು ವಿದ್ಯಾಭಿಮಾನಿಗಳು ಭಾಗವಹಿಸುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ ಸೊ ಒಂದು ದೊಡ್ಡ ಕಾರ್ಯಕ್ರಮ ಪೋಷಕ ಜನತಾ ಕ್ರೀಡಾಂಗಣದಲ್ಲಿ ಆಗ್ತಾ ಇರುವಂಥದ್ದು ಇದೇ ಮೊಟ್ಟ ಮೊದಲ ಬಾರಿಗೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇವೆ ನಮ್ಮ ಸಂಸ್ಥೆಗಳ ಅಧ್ಯಕ್ಷರೂ ಆಗಿರ್ತಕ್ಕಂಥ ಗಣೇಶ್ ಗಣೇಶ ಮೌಲ್ಯದವರು ತುರ್ತು ಕಾರ್ಯಕ್ರಮದ ನಿಮಿತ್ತ ಬೇರೆ ಕಡೆ ಹೋಗಿದ್ದಾರೆ ಸೊ ಹಾಗಾಗಿ ಈ ಕಾರ್ಯಕ್ರಮವನ್ನು ಇದ್ದೇವೆ ಪ್ರೀತಿಯ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಜಿಲ್ಲೆಯ ಎಲ್ಲ ಕ್ರೀಡಾಭಿಮಾನಿಗಳಿಗೆ ವಿದ್ಯಾಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಅತ್ಯಂತ ಆತ್ಮೀಯವಾಗಿ ನಾವು ಬರಮಾಡಿಕೊಳ್ತಾ ಇದ್ದೇವೆ ನೇರು ಜನತ ಪದವಿ ಕಾಲೇಜು ಮತ್ತು ಪ್ರೌಢಶಾಲೆ ಎಲ್ಲ ವೃತ್ತಿ ನನ್ನ ಹೆಸರು ಚಂದ್ರಶೇಖರ್ ಶೆಟ್ಟಿ ಅಂತ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಜಿಲ್ಲಾ ಪ್ರೌಢ ಶಿಕ್ಷಣಾಧಿಕಾರಿಯಾಗಿ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಲ್ಲ ಗುಂಪು ಆಟಗಳನ್ನು ಮುಗಿಸಿಕೊಂಡು ನಾವು ಅಥ್ಲೆಟಿಕ್ಸ್ ಈವೆಂಟ್ ಬಗ್ಗೆ ಬರ್ತಾ ಇದ್ದೀವಿ ಕಳೆದ ವರ್ಷ ಕಿದೂರು ಕಿದಿಯೂರು ಪ್ರೌಢಶಾಲೆಯಲ್ಲಿ ಹುಬ್ಬಳ್ಳಿ ವಲಯ ಅಲ್ಲಿ ಫ್ಲಾಕ್ ಡೌನ್ ಮಾಡಿ ಕಾರ್ಯದರ್ಶ ನಿರ್ವಹಿಸಿಕೊಟ್ಟಿದ್ದಾರೆ ಅಲ್ಲಿಂದ ಪ್ಲಾನ್ ಡೌನ್ ಮಾಡಿ ನಾವು ಬೈದೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರಿಗೆ ಮುಂದಿನ ವರ್ಷದ ಕ್ರೀಡಾಪಟುದ ಜವಾಬ್ದಾರಿಯನ್ನು ವಹಿಸಿಕೊಟ್ಟಾಗ ಅವರು ನಾಲ್ಕೈದು ಶಾಲೆಯನ್ನು ಭೇಟಿ ಮಾಡಿ ನೀವು ಜನತಾ ಆಂಗ್ಲ ಮಾಧ್ಯಮ ಶಾಲೆ ತುಂಬ ಚೆನ್ನಾಗಿ ಸಂಘಟನೆ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಈ ಒಂದು ಅದ್ಭುತ ಸಂಸ್ಥೆಗೆ ಅದನ್ನು ಹಸ್ತಾಂತರ ಮಾಡಿದ್ದಾರೆ ನಾನು ಸತತವಾಗಿ ಎರಡು ಮೂರು ದಿನದಿಂದ ನಿನ್ನೆ ಮೊನ್ನೆ ರಜೆ ಇದ್ದರೂ ಕೂಡ ಅಲ್ಲೇ ಇದ್ದೆ ಎಲ್ಲ ಪರಿಶೀಲನೆ ಮಾಡ್ಕೊಂಡು ಬಂದಾಗ ಅತ್ಯುತ್ತಮ ವ್ಯವಸ್ಥೆಯನ್ನು ಮಾಡಿದ್ದಾರೆ ಈ ಒಂದು ಕ್ರೀಡಾಕೂಟದಲ್ಲಿ ಹದಿನಾಲ್ಕು ವಯೋಮಾನದ ಬಾಲಕರು ಹದಿನಾಲ್ಕು ವಯೋಮಾನದ ಬಾಲಕಿಯರು ಹದಿನೇಳು ವಯೋಮಾನದ ಬಾಲಕರು ಮತ್ತು ಹದಿನೇಳು ವಯೋಮಾನದ ಬಾಲಕಿಯರು ನಾಲ್ಕು ವಿಭಾಗಗಳಲ್ಲಿ ಕ್ರೀಡಾ ತಾಲೂಕಿನಿಂದ ವಿಜೇತರಾಗಿ ಜಿಲ್ಲೆಗೆ ಬಂದು ಆ ಜಿಲ್ಲೆಯಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ತಾರೆ ಈ ಸಾಮಾನ್ಯ ವಿದ್ಯಾರ್ಥಿಗಳು ಹನ್ನೆರಡು ಮತ್ತು ಹದಿಮೂರರಂದು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ ಹಾಗೆ ಹದಿನಾಲ್ಕನೇ ದಿನದಂದು ವಿಶೇಷ ಚೇತನ ವಿದ್ಯಾರ್ಥಿಗಳ ಕ್ರೀಡಾಕೂಟ ಅದು ತಾಲೂಕಲ್ಲಿ ಮಾಡ್ತಾ ಇಲ್ಲ ನೇರವಾಗಿ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸುವಂಥ ಒಂದು ವ್ಯವಸ್ಥೆ ಹದಿನಾಲ್ಕನೇ ತಾರೀಕು ನಾವು ಅವರಿಗೆ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ನಾವು ಕ್ರೀಡಾಕೂಟವನ್ನು ಮಾಡ್ತಾ ಇದ್ದೀವಿ ಹಾಗೆ ಹದಿನಾಲ್ಕು ಮತ್ತು ಹದಿನೇಳು ವಯೋಮಾನದ ಬಾಲಕ ಬಾಲಕಿಯರಿಗೆ ಸುಮಾರು ಹದಿನೇಳು ವಯೋಮಾನದ ಬಾಲಕ ಬಾಲಕಿಯರಿಗೆ ಸುಮಾರು ಹತ್ತೊಂಬತ್ತು ಈವೆಂಟ್ಗಳಿವೆ ಹಾಗೆ ಹದಿನಾಲ್ಕು ವಯೋಮಾನದ ಬಾಲಕ ಬಾಲಕಿಯರಿಗೆ ಹತ್ತು ಈವೆಂಟ್ಗಳಿವೆ ರನ್ನಿಂಗ್ ಮತ್ತು ಜಂಪಿಂಗ್ ಥ್ರೋಯಿಂಗ್ ಎಲ್ಲ ಇವೆಂಟ್ಗಳು ಅಲ್ಲಿ ನಾವು ಮಾಡ್ತಾ ಇದ್ದೇವೆ ಆ ಒಂದು ವ್ಯವಸ್ಥೆಯಲ್ಲಿ ಅದ್ದೂರಿಯಾದ ಒಂದು ಹೊಸ ಕ್ರೀ ಕ್ರೀಡಾಂಗಣ ಆದರೂ ಕೂಡ ಒಂದು ವ್ಯವಸ್ಥಿತವಾಗಿ ಒಂದು ಇನ್ನೂರು ಮೀಟರ್ ರ್ಯಾಲಿನ ಹೊಸ ಕ್ರೀಡಾಂಗಣವನ್ನು ಈ ಒಂದು ಕ್ರೀಡಾಕೂಟಕ್ಕೆ ರಚನೆ ಮಾಡಿದಂತೆ ತುಂಬ ಮುತುವರ್ಜೆಯಿಂದ ಅವರು ಮಾಡಿಕೊಂಡಿದ್ದಾರೆ ನಾಳೆ ಒಂದೇ ದಿನ ನಾಡಿದ್ದು ಕ್ರೀಡಾಕೂಟ ಆರಂಭವಾಗ್ತದೆ ಇಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಅಥ್ಲೆಟಿಕ್ಸ್ನಲ್ಲಿ ನಾವು ಪ್ರಥಮ ಮತ್ತು ದ್ವಿತೀಯ ಬಂದಂಥ ವಿದ್ಯಾರ್ಥಿಗಳನ್ನು ರಾಜ್ಯ ಮಟ್ಟಕ್ಕೆ ಒಂದು ವ್ಯವಸ್ಥೆ ಇದೆ ಮತ್ತು ರಿಲೇ ಓಟದಲ್ಲಿ ಪ್ರಥಮ ಸ್ಥಾನ ಬಂದಂಥ ತಂಡವನ್ನು ಮಾತ್ರ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ ಹದಿನಾಲ್ಕುವರೆ ಮನದ ಬಾಲಕ ಬಾಲಕಿಯರ ಅಥ್ಲೆಟಿಕ್ಸ್ ರಾಜ್ಯ ಮಟ್ಟದ ಕ್ರೀಡಾಕೂಟ ಹಾಸನದಲ್ಲಿ ನಡೀತದೆ ನಮ್ಮ ಆಯ್ಕೆಯಾದಂಥ ತಂಡಗಳನ್ನು ವಿದ್ಯಾರ್ಥಿಗಳನ್ನು ನಾವು ಹಾಸನಕ್ಕೆ ಇಲಾಖಾ ಜವಾಬ್ದಾರಿಯಲ್ಲಿ ಕಳಿಸ್ಕೊಳ್ಬೇಕಾದಂಥ ವ್ಯವಸ್ಥೆ ಇದೆ ಹಾಗೆ ಹದಿನೇಳು ವಯಮಾನದ ಬಾಲಕ ಬಾಲಕಿಯರ ರಾಜ್ಯ ಮಟ್ಟದ ಕ್ರೀಡಾಕೂಟ ಬಾಗಲಕೋಟೆಯಲ್ಲಿ ನಡೀತದೆ ಅಲ್ಲಿಗೂ ಕೂಡ ನಾವು ನಮ್ಮ ಜಿಲ್ಲಾ ತಂಡವನ್ನು ಕಳಿಸಿಕೊಡುವ ವ್ಯವಸ್ಥೆಯಲ್ಲಿ ನಾನಿದ್ದೇವೆ ಈ ಒಂದು ಕ್ರೀಡಾಕೂಟ ನೋಡಿದಾಗ ನಮಗೆ ಕೆಲಸ ಮಾಡಲಿಕ್ಕೆ ತುಂಬ ಹೆಮ್ಮೆ ಆಗ್ತದೆ ಒಂದು ನಮ್ಮ ಇಲಾಖೆ ಮತ್ತೊಂದು ಜನತಾ ನಿಯಮ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮತ್ತು ಪದವಿಪುರ ಕಾಲೇಜು ಈ ಇಲ್ಲಿಯ ಎಲ್ಲ ಮುಖ್ಯಸ್ಥರು ಮತ್ತು ಶಿಕ್ಷಕರವರು ತುಂಬ ಸಹಕಾರ ಮಾಡ್ತಾ ಇದ್ದಾರೆ ನಾವು ಪ್ರಥಮವಾಗಿ ನಮ್ಮ ಇಲಾಖಾ ಕಚೇರಿಯಲ್ಲಿ ಸಭೆ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ಜುಲೈಯಲ್ಲಿ ಒಂದು ಸಭೆ ಮಾಡಿದ್ದೇವೆ ನಂತರದಲ್ಲಿ ನಾಲ್ಕು ಸಭೆಗಳನ್ನು ಮಾಡಿಕೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ನಿನ್ನೆ ನಾನು ವೀಕ್ಷಣೆ ಮಾಡಿದಾಗ ಅವರ ಹೆಣ್ಣು ಮಕ್ಕಳ ಶೌಚಾಲಯ ಡ್ರೆಸ್ಸಿಂಗ್ ರೂಮ್ ಎಲ್ಲ ಕೊಠಡಿಗಳನ್ನು ವೀಕ್ಷಣೆ ಮಾಡಿದಾಗ ಒಂದು ಅತ್ಯುತ್ತಮ ವ್ಯವಸ್ಥೆ ಅಂತ ನನಗೆ ತುಂಬ ಸಂತೋಷ ಆಗ್ತಾ ಇದೆ ಈ ಒಂದು ಕ್ರೀಡಾಂಗಣದಲ್ಲಿ ಭಾಗಿಯಾಗಲಿಕ್ಕೆ ನನಗೆ ತುಂಬ ಹೆಮ್ಮೆ ನಿಮ್ಮೆಲ್ಲರಿಗೂ ಕೂಡ ಹರ್ಷದಾಯಕವಾದ ವಂದನೆಗಳನ್ನು ಸಲ್ಲಿಸಿ ನನ್ನ ಈ ಮಾತನ್ನು ನಮಿಸ್ತೇನೆ ನಮಸ್ಕಾರ ನಮ್ಮೊಂದು ಇದ್ದವರು ಚಂದ್ರ ಸರ್ ಅವರು ಅವರ ಒಂದು ಸಲಹೆ ಸೂಚನೆಯ ಮೇರೆಗೆ ನಮ್ಮ ಅಧ್ಯಕ್ಷರು ನಮಸ್ಪಾಲರು ಉಪನಸ್ಪಾಲ ಎಲ್ಲರೂ ಕೂಡ ಒಂದು ಮುತುವರ್ಜಿನ ಕೆಲಸ ಮಾಡ್ತಾ ಈ ಒಂದು ಅನುಭವದ ಕಾರ್ಯಕ್ರಮಕ್ಕೆ ಎಲ್ಲ ಕ್ರೀಡಾಭಿಮಾನಿಗಳನ್ನು ಮನೆಗಳನ್ನು ಮುಖ್ಯವಾಗಿ ನಮಗೆ ಹಿಂದೆಯೂ ಕೂಡ ಸಪೋರ್ಟ್ ಮಾಡ್ತಾ ಬಂದಿರುವಂತಹ ನಮ್ಮ ಕುಂದರ ಕುಂದಾಪುರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರನ್ನು ಕಾರ್ಯದರ್ಶಿಗಳನ್ನು ಹಾಗೂ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರನ್ನು ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ನಾವು ಆಹ್ವಾನಿಸಿಕೊಳ್ಳುತ್ತಾ ಇದ್ದೇವೆ ಹನ್ನೆರಡನೇ ತಾರೀಕಿಗೆ ಒಂದು ಅದ್ದೂರಿಯ ಉದ್ಘಾಟನಾ ಸಮಾರಂಭ ಇದೆ ಹಾಗೆಯೇ ಹದಿನಾಲ್ಕು ನವಂಬರ್ನ ಅಪರಾಧ ಸಮಾರೋಪ ಸಮಾರಂಭ ಇದೆ ಈ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಪತ್ರಕರ್ತರ ಮಿತ್ರರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರೀತಿ ಮತ್ತು ಗೌರವದಿಂದ ಬೆನ್ನವಹಿಸಿಕೊಳ್ತಾ ಇದ್ದೇನೆ ಕೇವಲ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾತ್ರ ಅಲ್ಲದೆ ಕ್ರೀಡೆ ಪ್ರೋತ್ಸಾಹ ಬಂದಿದೆ ಸತತವಾಗಿ ಕಳೆದ ಮೂರು ವರ್ಷದಿಂದ ಅತ್ಯುತ್ತಮವಾದ ಫಲಿತಾಂಶವನ್ನು ನೀಡುವುದರ ಜೊತೆಗೆ ಕಳೆದ ಬಾರಿ ಐವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನ ರಾಜ್ಯ ಮಟ್ಟಕ್ಕೆ ನೀಡಿರುತ್ತೇವೆ ಹಾಗೆ ಐದಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನ ರಾಷ್ಟ್ರ ಮಟ್ಟಕ್ಕೆ ನೀಡಿರುತ್ತೇವೆ ಈ ಬಾರಿ ಎಪ್ಪತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಅಂಗಳವನ್ನು ಪ್ರವೇಶಿಸಿದ್ದಾರೆ ಸೊ ಈ ಸತಿ ನಾವು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆಯನ್ನು ನಮ್ಮಲ್ಲೇ ಮಾಡಿಕೊಂಡಿದ್ದೇವೆ ಪ್ರತಿಭೆಗಳಿಗೆ ಉತ್ತಮ ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಅಧ್ಯಕ್ಷರ ಒಂದು ಆಲೋಚನೆ ಅದರ ಪ್ರಕಾರ ನಾವೆಲ್ಲರೂ ಅವರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೇವೆ ಸೊ ಬೈಂದೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ನಾಗೇಶ್ ನಾಯ್ಕರವರು ನಮ್ಮಲ್ಲಿ ಅಪ್ರೋಚ್ ಮಾಡಿದಾಗ ಅಧ್ಯಕ್ಷರು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ನಮ್ಮಲ್ಲಿ ಆಯೋಜನೆ ಮಾಡಿಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ ಸೊ ನಮ್ಮಲ್ಲಿ ಯಾವುದು ಯಾವುದೇ ತೊಂದರೆಗಳಾಗದಂತೆ ಒಳ್ಳೆಯ ರೀತಿಯಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ ಹಾಗೆ ಜನತಾನೂ ಆಂಗ್ಲ ಮಾಧ್ಯಮ ಶಾಲೆ ತಿರುಮಂಜೇಶ್ವರ ಕಳೆದ ವರ್ಷ ನಾವು ಶುಭದ ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ ಪರ್ಚೇಸ್ ಮಾಡಿ ಜನತಾನೂ ಇಂಗ್ಲೀಷ್ ಮೀಡಿಯಂ ಸ್ಕೂಲನ್ನು ಚೇಂಜ್ ಮಾಡಿದ್ದೇವೆ ಹೊಸ ಆಡಳಿತ ಮಂಡಳಿಯೊಂದಿಗೆ ಸ್ಟಾರ್ಟ್ ಆದ ಈ ಶಾಲೆ ನಾವು ತೆಗೆದುಕೊಳ್ಳುವಾಗ ಕೇವಲ ಐನೂರು ಮೂವತ್ತಾರು ವಿದ್ಯಾರ್ಥಿಗಳೊಂದಿಗೆ ಶುರುವಾದ ಈ ಶಾಲೆ ಈಗ ಸಾವಿರದ ಇನ್ನೂರಲ್ಲೂ ಅಧಿಕ ಮಕ್ಕಳು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ కేవల విద్యాభ్యసే క్రీడూ ప్రోత్సాహపడోదర జ మళ్ళు దూరం ఊరికి ప్రయాణ మొద కారణకోస్కర సిఇటి నీట్ జిఈ ఎలా తరగతి ఆరోగ్య తరగతి ఉచితంగా ఇర జ హెరడు హిమూరు హాల్కే తారీఖు నందు ఉడుప జిల్లా మండల బాలక బాలక క్రీడాకూట ఆయోజనమా హెరే తారీఖు వెళ్ళి 8:30 కి సరియీ పుర మెరవణ శ్రీ ಲಕ್ಷ್ಮೀನಾರಾಯಣ ದೇವಸ್ಥಾನದಿಂದ ಹೊರಟು ಶಾಲಾ ಮೈದಾನವನ್ನು ತಲುಪಲಿದೆ ಎರಡೂವರೆ ಸಾವಿರಕ್ಕೂ ಅಧಿಕ ಜನ ಇದರಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆಯಲ್ಲಿ ಹಾಗಿದ್ದೇವೆ ಹಾಗಾಗಿ ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡಬೇಕೆಂದು ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ